ನಮಸ್ಕಾರ, ಆಲ್ಮಾ ನ್ಯೂಸ್ಗೆ ಸ್ವಾಗತ. ನಾನು Adarsh ಪಾಟೀಲ್. ಇದೀಗ ಹೆಡ್ಲೈನ್ಸ್. ಬಿಜೆಪಿ ರಾಜ್ಯ ಕಾರ್ಯಕಾರಿಣಿಗೆ ಮುಹೂರ್ತ ಫಿಕ್ಸ್. ವಿಜಯೇಂದ್ರ ನೇತೃತ್ವದಲ್ಲಿ ಮೊದಲ ಸಭೆ, ಕೇಂದ್ರ ಸಚಿವ ಭೂಪೇಂದ್ರ ಯಾದವ್ ಉಪಸ್ಥಿತಿ. Lokasabha ಚುನಾವಣೆಗೆ ಬಿಜೆಪಿ ಸಜ್ಜು, ಯೋಜನೆಗಳನ್ನು ಮನೆ ಮನೆಗೆ ತಲುಪಿಸಲು ತಯಾರಿ, ನಲವತ್ತು ಸಾವಿರ ಕಾರ್ಯಕರ್ತರಿಂದ ಗಾಂವ್ ಚಲೋ ಅಭಿಯಾನ. ರಂಗೇರಿದ ಅಮೆರಿಕ ಅಧ್ಯಕ್ಷೀಯ ಚುನಾವಣೆ, ನಿಕ್ಕಿ ಹ್ಯಾಲಿ ಸೋಲು, ಟ್ರಂಪ್ಗೆ ಭರ್ಜರಿ ಜಯ, ಮತ್ತೊಮ್ಮೆ ಅಧಿಕಾರದ ಚುಕ್ಕಾಣಿ ಹಿಡಿತಾರಾ ಟ್ರಂಪ್? ಅತಿ ದೊಡ್ಡ ದತ್ತಾಂಶ ಸೋರಿಕೆಯ ವರದಿ, ಹಲವು ಸೈಟ್ಗಳಿಂದ ದಾಖಲೆ ಸೋರಿಕೆ, ಆತಂಕ ಸೃಷ್ಟಿಸಿದ ಫೋರ್ಬ್ಸ್ ವರದಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆಸ್ಕರ್ ನಾಮಿನೇಷನ್ಸ್ ಪಟ್ಟಿಯಲ್ಲಿ ಭಾರತೀಯ ಸಾಕ್ಷ್ಯಚಿತ್ರ ಹಳ್ಳಿ ಕಥೆಯ ಟು ಕಿಲ್ ಎ ಟೈಗರ್ ಸಾಕ್ಷ್ಯಚಿತ್ರ. ಈಗ ಸುದ್ದಿಗಳ ವಿವರ. ಕಾರಣಾಂತರಗಳಿಂದ ಮುಂದೂಡಲಾಗಿದ್ದ ಬಿಜೆಪಿ ರಾಜ್ಯ ಕಾರ್ಯಕಾರಿಣಿ ಸಭೆಗೆ ಹೊಸ ಮುಹೂರ್ತ ಫಿಕ್ಸ್ ಆಗಿದೆ. ಈ ಮೊದಲು ಜನವರಿ ಹತ್ತೊಂಬತ್ತಕ್ಕೆ ರಾಜ್ಯ ಕಾರ್ಯಕಾರಿಣಿ ಸಭೆ ನಿಗದಿಯಾಗಿತ್ತು. ಆದರೆ ಕೆಲ ಕಾರಣಾಂತರಗಳಿಂದ ರದ್ದಾಗಿದ್ದು, ಇದೀಗ ಹೊಸ ದಿನಾಂಕ ನಿಗದಿ ಮಾಡಲಾಗಿದೆ. ಇದೇ ಜನವರಿ ಇಪ್ಪತ್ತೇಳರಂದು Bengaluru ಇನ ಅರಮನೆ ಮೈದಾನದಲ್ಲಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಮೊದಲ ಬಿಜೆಪಿ ರಾಜ್ಯ ಕಾರ್ಯಕಾರಿಣಿ ಸಭೆ ನಡೆಯಲಿದೆ. ಕಾರ್ಯಕಾರಿಣಿಯಲ್ಲಿ ರಾಜ್ಯ ಕೇಂದ್ರ ಸಚಿವ ಭೂಪೇಂದ್ರ ಯಾದವ್ ಅವರು ಭಾಗಿ ಭಾಗಿಯಾಗಲಿದ್ದಾರೆ.
ಅಯೋಧ್ಯೆ ರಾಮಮಂದಿರ ಉದ್ಘಾಟನೆಯ ಬೆನ್ನಲ್ಲೇ Lokasabha ಸಮರಕ್ಕಾಗಿ ಪುಟಿದೆದ್ದಿರುವ ಬಿಜೆಪಿಯು ರಾಷ್ಟ್ರದ ಪ್ರತಿ ಗ್ರಾಮಕ್ಕೂ ತಲುಪುವುದಕ್ಕೆ ಗಾಂವ್ ಚಲೋ ಅಭಿಯಾನ ರೂಪಿಸಿದೆ. Karnataka ದಲ್ಲಿ ಇಪ್ಪತ್ತೆಂಟು ಸಾವಿರ ಕಂದಾಯ ಗ್ರಾಮಗಳನ್ನು ಸಂಪರ್ಕಿಸುವ ಬೃಹತ್ ಅಭಿಯಾನ ಫೆಬ್ರವರಿ ಒಂಬತ್ತರಂದು ಚಾಲನೆ ಪಡೆಯಲಿದೆ. ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಮನೆ ಮನಗಳಿಗೆ ಮುಟ್ಟಿಸುವ ನಿಟ್ಟಿನಲ್ಲಿ ರಾಜ್ಯ ಬಿಜೆಪಿ ನಾಯಕರು ಮುಂದಾಗಿದ್ದಾರೆ. ಈ ನಿಟ್ಟಿನಲ್ಲಿ ಕಮಲಪಾಳಯವು ತನ್ನ ನಲವತ್ತು ಸಾವಿರ ಕಾರ್ಯಕರ್ತರನ್ನು ಫೀಲ್ಡ್ಗೆ ಇಳಿಸಲಿದೆ. ರಾಜ್ಯ ಬಿಜೆಪಿ ಪ್ರಧಾನ ಕಚೇರಿಯಲ್ಲಿ ನಡೆದ ಪ್ರಧಾನ ಕಾರ್ಯದರ್ಶಿಗಳ ಸಭೆಯಲ್ಲಿ ಈ ನಿರ್ಣಯ ಕೈಗೊಳ್ಳಲಾಗಿದೆ. ಅಮೆರಿಕದಲ್ಲಿ ಅಧ್ಯಕ್ಷೀಯ ಚುನಾವಣೆಯ ಸಿದ್ಧತೆ ಆರಂಭವಾಗಿದೆ. ರಿಪಬ್ಲಿಕನ್ ಪಕ್ಷದಿಂದ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ನಿಕ್ಕಿ ಹ್ಯಾಲಿ ಭಾರೀ ಹಿನ್ನಡೆ ಅನುಭವಿಸಿದ್ದಾರೆ. ನ್ಯೂ ಹ್ಯಾಂಪ್ಶೈರ್ ಪ್ರಾಥಮಿಕ ಚುನಾವಣೆಯಲ್ಲಿ ಮಾಜಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭರ್ಜರಿ ಗೆಲುವು ಸಾಧಿಸಿದ್ದಾರೆ. ಈ ಗೆಲುವಿನೊಂದಿಗೆ ನವೆಂಬರ್ನಲ್ಲಿ ನಡೆಯಲಿರುವ ಚುನಾವಣೆಯಲ್ಲಿ ಟ್ರಂಪ್ ಭಾರೀ ಮುನ್ನಡೆ ಸಾಧಿಸುವ ಸಾಧ್ಯತೆ ಇದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಅಮೆರಿಕ ಅಧ್ಯಕ್ಷೀಯ ಚುನಾವಣೆಯಲ್ಲಿ ರಿಪಬ್ಲಿಕನ್ ಪಕ್ಷದ ಅಭ್ಯರ್ಥಿಯಾಗಲು ಮುಂಚೂಣಿಯಲ್ಲಿದ್ದ ಭಾರತೀಯ ಮೂಲದ ಅಮೆರಿಕನ್ ಉದ್ಯಮಿ ವಿವೇಕ್ ರಾಮಸ್ವಾಮಿ ಕೂಡ ಕಣದಿಂದ ಹಿಂದೆ ಸರಿದಿದ್ದು, ಡೊನಾಲ್ಡ್ ಟ್ರಂಪ್ ಅವರಿಗೆ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಎಕ್ಸ್, ಲಿಂಕ್ಡ್ಇನ್, ಡ್ರಾಪ್ಬಾಕ್ಸ್ನಂಥ ಸೈಟ್ಗಳಿಂದ ಸೋರಿಕೆಯಾದ ಬರೋಬ್ಬರಿ ಎರಡು ಸಾವಿರದ ಆರುನೂರು ಕೋಟಿ ದಾಖಲೆಗಳನ್ನು ಒಳಗೊಂಡ ದತ್ತಾಂಶಗಳು ಅಸುರಕ್ಷಿತ ಪೇಜ್ವೊಂದರಲ್ಲಿ ಪತ್ತೆಯಾಗಿವೆ. ಇದು ಈವರೆಗೆ ನಡೆದ ಎಲ್ಲ ಸೋರಿಕೆಗಳನ್ನೂ ಮೀರಿಸಿದ ಬೃಹತ್ ದತ್ತಾಂಶ ಸೋರಿಕೆ ಎಂದು ಫೋರ್ಬ್ಸ್ ವರದಿ ಮಾಡಿದೆ. ವಿವಿಧ ಸೈಟ್ಗಳಿಂದ ಕಳುವು ಮಾಡಲಾದ ಸೂಕ್ಷ್ಮ ಮಾಹಿತಿಗಳು ಇದರಲ್ಲಿದ್ದು, ಇವುಗಳ ಒಟ್ಟು ಗಾತ್ರ ಹನ್ನೆರಡು ಟೆರಾಬೈಟ್ನಷ್ಟು ಎಂದು ಸೆಕ್ಯುರಿಟಿ ಡಿಸ್ಕವರಿ ಅಂಡ್ ಸೈಬರ್ ನ್ಯೂಸ್ನ ಸಂಶೋಧಕರು ಹೇಳಿದ್ದಾರೆ. ಸೋರಿಕೆಯಾದ ದತ್ತಾಂಶಗಳ ಪೈಕಿ ಚೀನಾದ ಮೆಸೇಜಿಂಗ್ ದಿಗ್ಗಜ ಟೆನ್ಸೆಂಟ್ ಮತ್ತು ಸಾಮಾಜಿಕ ಜಾಲತಾಣ ವೈಬೋ ಚಂದಾದಾರರ ಮಾಹಿತಿಯೂ ಸೇರಿದೆ. ಇದಲ್ಲದೆ X, LinkedIn, Dropbox, Adobe, Canva, ಟೆಲಿಗ್ರಾಮ್ನ ದಾಖಲೆಗಳು ಒಳಗೊಂಡಿವೆ. ಹಲವರ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ಗಳು ಇದರಲ್ಲಿವೆ. ಇದನ್ನು ಬಳಸಿಕೊಂಡು ಸೈಬರ್ ಕ್ರಿಮಿನಲ್ಗಳು ಸೈಬರ್ ದಾಳಿ, ಐಡೆಂಟಿಟಿ ಕಳ್ಳತನ, ಫಿಶಿಂಗ್, ವೈಯಕ್ತಿಕ ಖಾತೆಗಳಿಗೆ ಕನ್ನ ಹಾಕುವ ಸಾಧ್ಯತೆ ಇದೆ. ಸಿನಿಮಾ ಲೋಕದ ಅತಿ ದೊಡ್ಡ ಪ್ರಶಸ್ತಿ ಆಸ್ಕರ್ ಎರಡು ಸಾವಿರದ ಇಪ್ಪತ್ನಾಲ್ಕರ ನಾಮನಿರ್ದೇಶನ ಪಟ್ಟಿಯನ್ನು ಬಿಡುಗಡೆ ಮಾಡಲಾಗಿದೆ. ಈ ಪಟ್ಟಿಯಲ್ಲಿ ಭಾರತದ ಯಾವುದೇ ಮುಖ್ಯವಾಹಿನಿಯ ಚಿತ್ರಕ್ಕೆ ಸ್ಥಾನ ಸಿಕ್ಕಿಲ್ಲ. ಆದರೆ ಭಾರತದ ಒಂದು ಸಳ್ಳಿ ಒಂದು ಸಣ್ಣ ಹಳ್ಳಿಯ ಕಥೆಯನ್ನು ಆಧರಿಸಿದ ಸಾಕ್ಷ್ಯಚಿತ್ರವು ನಾಮನಿರ್ದೇಶನಗೊಳ್ಳುವಲ್ಲಿ ಯಶಸ್ವಿಯಾಗಿದೆ. ಮಂಗಳವಾರ ಸಂಜೆ ಆಸ್ಕರ್ ನಾಮನಿರ್ದೇಶನಗಳ ಸಂಪೂರ್ಣ ಪಟ್ಟಿಯನ್ನು ಬಿಡುಗಡೆ ಮಾಡಲಾಗಿದೆ. ಭಾರತೀಯ ಸಾಕ್ಷ್ಯಚಿತ್ರ ಟು ಕಿಲ್ ಎ ಟೈಗರ್ ಅತ್ಯುತ್ತಮ ಸಾಕ್ಷ್ಯ ಸಾಕ್ಷ್ಯಚಿತ್ರ ಫೀಚರ್ ಫಿಲ್ಮ್ ವಿಭಾಗದಲ್ಲಿ ನಾಮನಿರ್ದೇಶನಗೊಂಡಿದೆ. ಇದು ಜಾರ್ಖಂಡ್ನ ಸಾಮೂಹಿಕ ಅತ್ಯಾಚಾರ ಪ್ರಕರಣವನ್ನು ಆಧರಿಸಿದ ಸಾಕ್ಷ್ಯಚಿತ್ರವಾಗಿದೆ. ಚಿತ್ರವನ್ನು ನಿಶಾ ಪಹುಜಾ ನಿರ್ದೇಶಿಸಿದ್ದಾರೆ. American Fiction, Anatomy of a Fall, Barbie, Killers of the Flower Moon, Maestro ಅತ್ಯುತ್ತಮ ಚಿತ್ರದ ಪಟ್ಟಿಯಲ್ಲಿದ್ದರೆ, ಅತ್ಯುತ್ತಮ ನಟರ ಪೈಕಿ ಹಾಲಿವುಡ್ ತಾರೆಯರಾದ Annette Bening, Lily Gladstone, Sandra Hüller, Carey Mulligan ಹಾಗೂ ಎಮಾ ಸ್ಟೋನ್ ಹೆಸರುಗಳಿವೆ.
ಇದಿಷ್ಟು ಈ ಹೊತ್ತಿನ ಸುದ್ದಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಆಲ್ಮಾ ನ್ಯೂಸ್.